ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯದ ಪರಿಸರದ ಕರ್ನಾಟಕ ವಿದ್ಯುತ್ ನಿಗಮದ ಘಟಪ್ರಭಾ ವಿದ್ಯುದಾಗಾರ ಆವರಣದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯರವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಜರುಗಿತು. ಮೋಕ್ಷಗುಂಡ ವಿಶ್ವೇಶ್ವರಯ್ಯರವರ ಐವತ್ತೆಂಟನೇ ಜಯಂತಿ ಅಂಗವಾಗಿ ಇಂಜಿನಿಯರ್ಸ್ ದಿನ ಆಚರಣೆ ಹಿನ್ನೆಲೆಯಲ್ಲಿ ಪ್ರಥಮವಾಗಿ ಸರ್ ಎಂ ವಿಶ್ವೇಶ್ವರಯ್ಯರವರ ಪುತ್ಥಳಿ ಅನಾವರಣ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಜರುಗಿದ ಕಾರ್ಯಕ್ರಮದಲ್ಲಿ ಕಾಳಿ ಪ್ರಾಜೆಕ್ಟ್ ಚಾಲನೆ ಮತ್ತು ಪಾಲನೆ ಮುಖ್ಯ ಅಭಿಯಂತರ ಶ್ರೀಧರ್ ಕೋರಿ ಮತ್ತು ಕಾಮಗಾರಿ ಮುಖ್ಯ ಅಭಿಯಂತರ ಎಂ ರಾಜಶೇಖರ್ ಪುತ್ಥಳಿ ಅನಾವರಣಗೊಳಿಸಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶ್ರೀಧರ್ ಕೋರಿ, ಘಟಪ್ರಭಾ ಯೋಜನಾ ಪ್ರದೇಶದಲ್ಲಿ ಬಹುದಿನಗಳಿಂದ ವಿಶ್ವೇಶ್ವರಯ್ಯರವರ ಪುತ್ಥಳಿ ಅನುಷ್ಠಾನಕ್ಕೆ ಬೇಡಿಕೆ ಇದ್ದಿದ್ದರಿಂದ ನಮ್ಮ ವ್ಯವಸ್ಥಾಪಕ ಮಂಡಳಿ ಸಹಕಾರ ಮತ್ತು ಅಭಿಯಂತರ ಡಿ ಬಸವರಾಜ್ ಅವರ ಪರಿಶ್ರಮದಿಂದ ಸರ್ ಎಂ ವಿಶ್ವೇಶ್ವರಯ್ಯರವರ ಜನ್ಮದಿನದಂದು ಪುತ್ಥಳಿ ಅನಾವರಣಗೊಂಡಿದ್ದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ ಎಂದರು.
ಇವತ್ತು ನಾವು ಘಟಪ್ರಭಾ ಘಟಪ್ರಭಾ ಯೋಜನಾ ಪ್ರದೇಶದಲ್ಲಿ ನಾವು ವಿಶ್ವೇಶ್ವರ ಮೂರ್ತಿಯನ್ನು ಅನಾವರಣೆ ಮಾಡಿದ್ದೀವಿ. ಇದು ಬಹುಕಾಲ ಬೇಡಿಕೆ ಆಗಿತ್ತು. ಇಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ ಅವರು ತಿಳಿಸಿದ ನಂತರ ಖುಷಿಯಿಂದ ಒಪ್ಕೊಂಡಿದ್ರು. ಸೊ ಇಲ್ಲಿ ನಮ್ಮ ಕ್ಷೇತ್ರಪಾಲರು ಅಂತ ಹೇಳ್ಬೋದು, ಬಸವರಾಜ್ ಅವರು executive engineer O and M ಅಂತ ಇದ್ದಾರೆ. ಸೊ ಅವರು ಅವ್ರ ಕೃಷಿ ಅವ್ರ ಮತ್ತು ಅವ್ರ ತಂಡದಿಂದ ಅವ್ರ ತಂಡದಿಂದ ಇಷ್ಟೊಂದು ಅದ್ಧೂರಿಯಾಗಿ ಇಲ್ಲಿ ಅನಾವರಣಗೊಂಡಿದೆ ಮೂರ್ತಿ. ಸೊ ಇದು ಇಂಜಿನಿಯರ್ಗಳ ಹೆಮ್ಮೆ ವಿಶ್ವೇಶ್ವರಯ್ಯನವರು. ಅದ್ರ ಪ್ರಯುಕ್ತ ಅವ್ರ ಜನ್ಮದಿನ ಪ್ರಯುಕ್ತ ನಾವು ಇಂಜಿನಿಯರ್ಸ್ ಡೇನ ಆಚರಣೆ ಮಾಡ್ತೀವಿ. ಅದು ಈಗ ನಮ್ಮ ದೇಶದಲ್ಲಿ ಹುಟ್ಟು ಐವತ್ತೆಂಟನೇದು ಐವತ್ತೆಂಟನೇ ಇಂಜಿನಿಯರ್ಸ್ ಡೇ ಅಂತ ನಾವು ಹೇಳ್ತೀವಿ. ಸೊ ಅದನ್ನು ಇಷ್ಟು ಸಂತೋಷವಾಗಿ ಇಲ್ಲಿ ಈ ಯೋಜನಾ ಪ್ರದೇಶದಲ್ಲಿ ಚಿಕ್ಕದಾದ್ರೂ ಇಷ್ಟು ಅದ್ಧೂರಿಯಾಗಿ ಮಾಡಿರುವಂಥ ಇಲ್ಲಿ ಸ್ಥಳೀಯ ಇಂಜಿನಿಯರ್ ಆಗಲಿ ಮತ್ತು ಅವರು ಯೂನಿಯನ್ ಅವರಾಗಲಿ ಎಲ್ಲ ಎಂಪ್ಲಾಯೀಸ್ನು ಸಮಿಷ್ಟಿಯಾಗಿ ಕೃಷಿ ಮಾಡಿ ಇಷ್ಟೊಂದು ಅದ್ಧೂರಿಯಾಗಿ ಇಲ್ಲಿ ಮಾಡಿದ್ದಾರೆ. ಅದಕ್ಕೆ ತುಂಬ ಸಂತೋಷ ವಿಷಯ.
ನಂತರ ವಿಭಾಗಗಳ ಅಭಿಯಂತರರು, ಕೆಪಿಸಿಎಲ್ ಸಿಬ್ಬಂದಿಗಳು ನೂತನ ಪುತ್ಥಳಿಗೆ ನಮನ ಸಲ್ಲಿಸಿದರು. ಕಾಳಿ ಪ್ರಾಜೆಕ್ಟ್ ಕಾಮಗಾರಿ ವಿಭಾಗದ ಮುಖ್ಯ ಅಭಿಯಂತರ ಎಂ ರಾಜಶೇಖರ್ ಮಾತನಾಡಿ, ನಮ್ಮ ಆಡಳಿತ ಮಂಡಳಿ ಹಣಕಾಸಿನ ನೆರವು ನೀಡಿ ಅಲ್ಪ ಸಮಯದಲ್ಲಿಯೇ ಅಭಿಯಂತರ ಡಿ ಬಸವರಾಜರವರು ಅತ್ಯುತ್ತಮವಾದ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಆಯೋಜನೆ ಮಾಡಿದ್ದರಿಂದ ನಮಗೆ ತುಂಬಾ ಖುಷಿಯಾಗಿದೆ. ಎಲ್ಲರಿಗೂ ಅಭಿಯಂತರರ ದಿನಾಚರಣೆಯ ಶುಭಾಶಯಗಳು ಎಂದರು.
ಸಂಕಲ್ಪ ಇತ್ತು ಸರ್.
ವಿಶ್ವೇಶ್ವರಯ್ಯನ ಮೂರ್ತಿಯನ್ನು ನಮ್ಮ ಆ, ವಿದ್ಯುದಾಗಾರದ ಮುಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ಬೇಕು ಅಂತೇಳಿ. ಆ, ಈಗಾಗಲೇ ಎಲ್ಲ ನಮ್ಮ ಯೋಜನಾ ಪ್ರದೇಶಗಳಲ್ಲಿ ವಿಶ್ವೇಶ್ವರಯ್ಯ ಮೂರ್ತಿಯ ಪ್ರತಿಷ್ಠಾಪನೆ ಆಗಿದೆ. ನಮ್ಮಲ್ಲಿ ಇರಲಿಲ್ಲ. ಹಾಗಾಗಿ ನಾವು ಆ, ಎಲ್ಲ ನಮ್ಮ ಮ್ಯಾನೇಜ್ಮೆಂಟ್ ಅವರಿಗೆ ಕೇಳ್ಕೊಂಡಾಗ ಆ, ಇದಕ್ಕೆ ಅಪ್ರೂವಲ್ ಕೊಡಿಸ್ಕೊಟ್ಟಿದ್ದಾರೆ, ಈ ಥರ ಉದ್ಘಾಟನೆ ಮಾಡಿ ಅಂತೇಳಿ. ನಮ್ಮ ಈ ಮ್ಯಾನೇಜ್ಮೆಂಟ್ನವ್ರಿಗೆ ಈ ಮುಖಾಂತರ ನಾನು ನಮ್ಮ ಚೀಫ್ ಇಂಜಿನಿಯರ್ ಸಾಹೇಬರು ಇಬ್ಬರು ಇರುವವರಿಗೂ ಕೂಡ ನಾನು ಈ ಈ ಒಂದು ಸಂದರ್ಭದಲ್ಲಿ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ನಮ್ಮ ನಿಗಮದ ವತಿಯಿಂದ ಸಾಹೇಬರುಗಳಿಗೆ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಬಹುದಿನದ ಕನಸು ನನಸಾಗಿದೆ ಇವತ್ತು. ಇವತ್ತು ಅಭಿಯಂತರ ದಿನಾಚರಣೆ. ಇವತ್ತೇ ಈ ಒಂದು ಆ, ಆ, ಉದ್ಘಾಟನೆ ಆಗ್ತಾ ಇರೋದು ನಮ್ಮೆಲ್ಲ ಆ, ಏನು ಅಭಿಯಂತರಗಳಿಗೆ ಹೆಮ್ಮೆಯ ಸಂಗತಿ ಆದ್ರೂ ಒಂದು ನಮ್ಮ ಕನಸು ಈಡೇರಿದೆ ಅಂತೇಳಿ ಈ ಮುಖಾಂತರ ನಾನು ಆ, ಎಲ್ಲರಿಗೂ ಕೂಡ ಅಭಿನಂದನೆಗಳು.
ನಂತರ ಜಿಡಿಪಿಎಚ್ ಕಾರ್ಯನಿರ್ವಾಹಕ ಅಭಿಯಂತರ ಬಸವರಾಜ್ ಡಿ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ವೇದಿಕೆ ಮೇಲೆ ಸೂಪಾ ಮತ್ತು ಕದ್ರಾ ಅಭಿಯಂತರರಾದ Krishna Bhat, K M Ashok Kumar H S, Shankar Lamani, Chandrashekhar Dore, Shankar Kalagare ಉಪಸ್ಥಿತರಿದ್ದರು. ಜಿಡಿಪಿಎಚ್ ಅಭಿಯಂತರ ಡಿ ಬಸವರಾಜು ಮಾತನಾಡಿ, ಕರ್ನಾಟಕದ ನಮ್ಮ ಯೋಜನಾ ಪ್ರದೇಶದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯರವರ ಮೂರ್ತಿ ಪ್ರತಿಷ್ಠಾಪಿಸಲಾಗಿದೆ. ಆದರೆ ಹಿಡ್ಕಲ್ ವಿದ್ಯುದಾಗಾರದಲ್ಲಿ ಪ್ರಥಮ ಬಾರಿಗೆ ನಮ್ಮ ಆಡಳಿತ ಮಂಡಳಿ ಮತ್ತು ಮುಖ್ಯ ಅಭಿಯಂತರರ ಮಾರ್ಗದರ್ಶನದಲ್ಲಿ ವಿಶ್ವೇಶ್ವರಯ್ಯರವರ ಜನ್ಮದಿನದಂದು ಅನಾವರಣಗೊಂಡಿದ್ದು ನಮ್ಮೆಲ್ಲರ ಸುದಿನವಾಗಿದೆ ಎಂದರು.
ನಮ್ಮ ಈ ಹಿಡಕಲ್ ಯೋಜನಾ ಪ್ರದೇಶದಲ್ಲಿ ಬಹುದಿನಗಳ ಬೇಡಿಕೆ ಇತ್ತು, ವಿಶ್ವೇಶ್ವರಯ್ಯ ಪುತ್ಥಳಿ ಒಂದು ಇಲ್ಲಿ ಆಗಬೇಕು ಅಂತ. ಇದಕ್ಕೆ ಮಾಸ್ ಮೂಲ ಕಾರಣ ನಮ್ಮ ಬಸವರಾಜ್ ಅವರು. ಬಸವರಾಜ್ ಅವರು ಸತತ ಪರಿಶ್ರಮದಿಂದ ಭಾಳ ಸತತ ಪರಿಶ್ರಮದಿಂದ ಭಾಳ ಆಸಕ್ತಿ ವಹಿಸಿ, ಆಮೇಲೆ ತುಂಬ ಈ ನಮ್ಮದು ತುಂಬ ಸಮಯನೂ ಕ ಭಾಳ ಕಡಿಮೆ ಇತ್ತು.
ಮುಂದೆ ಬನ್ನಿ, ಮುಂದೆ ಬನ್ನಿ.
ನಮ್ಮದು ಹೆಡ್ ಆಫೀಸಿಂದ ಗ್ರ್ಯಾಂಟಿಗೆ ಬಂದಮೇಲೆ ಭಾಳ ಅತ್ಯಂತ ಕಾಲ ಅಲ್ಪಾವಧಿಯಲ್ಲೇ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸಿ, ನಾವು ಎಲ್ಲ ಮುಂದಿನ ವರ್ಷ ಮಾಡ್ತಾರೇನೋ ಅಂದ್ಕೊಂಡಿದ್ವಿ. ಅವರು ನೋಡಿದ್ರೆ ಈ ವರ್ಷನೇ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಖುಷಿ ಆಗ್ತಾಯಿದೆ.
ಈ ಸಂದರ್ಭದಲ್ಲಿ ಕೆಪಿಸಿ ಎಂಪ್ಲಾಯೀಸ್ ಯೂನಿಯನ್ ಪದಾಧಿಕಾರಿಗಳಾದ ಸರಸಯ್ಯ ದೇವಯ್ಯ, ವೈ ತಿರುಪತಿ ರಾವ್, ಸಂತೋಷ್ ಭಟ್, ಸುಷ್ಮಾ ಸಿಪಿ ಮೊದಲಾದವರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.